ಇಂಗ್ಲೆಂಡ್ ತನ್ನತನ ಕಳ್ಕೊಂಡು ಬ್ಯಾರೆ ಧರ್ಮಕ್ಕ ಕನ್ವರ್ಟ್ ಆಗಾಕತ್ತಿರೋದ್ ಯಾಕ? ಇಂಗ್ಲೆಂಡಿನ ಪ್ರತಿ ಸಾಲಿ ಒಳಗೂ ಇಸ್ಲಾಂ ಬೋಧನೆ ಕಡ್ಡಾಯ. 78% ಮುಸ್ಲಿಂ ಮಹಿಳೆಯರು ಬಿಟ್ಟಿ ಊಟ ಮಾಡಾಕತ್ತಾರು. ಇಂಗ್ಲೆಂಡ್ ಒಳಗ ಈಗಾಗಲೇ 40 ಲಕ್ಷಕ್ಕೆ ರೀತಿ ಮುಸ್ಲಿಂ ಜನಸಂಖ್ಯೆ. 10ರಿಂದ 14 ವರ್ಷದಾಗ 65,000 ಇಸ್ಲಾಮಿಕ್ ಟೆರರ್ ಅಟ್ಯಾಕ್ ಆಗ್ತಾವಂದ್ರ ಲೆಕ್ಕ ಹಾಕ್ರಿ. ಇಂಗ್ಲೆಂಡಿನ ಜನತೆ ತಮ್ಮ ಕಲ್ಚರನ್ನ ಮರ್ಯಾಕತ್ತಾರ. ಇಂಗ್ಲೆಂಡ್ ಕತಿ ಮುಗ್ದೈತಿ. ಇಂಗ್ಲೆಂಡ್ ಕತಿ ಮುಗಿದು ಹೋಗೈತಿ. ಇಂಗ್ಲೆಂಡ್ ಒಳಗ ಏನೂ ಸರಿ ಇಲ್ಲ. ಜಗತ್ತು ಇಂಗ್ಲೆಂಡ್ ಕಡೆ ತಿರುಗಿ ನೋಡೋ ಹಂಗಿತ್ತು, ಆದ್ರೆ ಈಗ ಏನಪ್ಪ ಇಂಗ್ಲೆಂಡ್ಗ ಹಿಂಗಾತು ಅನ್ನೋ ಹಂಗಾಗಿ ಇಂಗ್ಲೆಂಡ್ ಮೊದಲಿದ್ದಂಗ ಇಲ್ಲ ಅನ್ನೋ ಮಾತುಗಳು ಇಂಗ್ಲೆಂಡ್ನ ಮೂಲ ನಿವಾಸಿಗಳ ಬಾಯಿಲೆ ಬರಾಕತ್ತಾವು. ಏನಾಗೈತಿ ಅಂತದ್ದಲ್ಲಿ ಅಲ್ಲಿನ ಮಂದಿ ಎಲ್ಲ ಯಾಕೆ ಹಿಂಗ ಮಾತಾಡಕತ್ತಾರು ಅಂತ ಇಂಗ್ಲೆಂಡ್ಗ ಈಗ ಜಗತ್ತನ ಯಾಕೆ ಹಿಂಗಾಯ್ತು ಅಂತ ಪ್ರಶ್ನೆ ಮಾಡುವಂಗಾಗೈತಿ. ಏನಾಗಿರ್ಬೇಕು ಅದೆಲ್ಲದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮೊದಲ ನೀವಿನ್ನ ನಮ್ಮ hosadigantha digital channel subscribe ಮಾಡಿಲ್ಲ ಅಂದ್ರೆ ಈಗ ಮಾಡ್ರಿ. ಕೆಳಗಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರಿ ಅಂದ್ರೆ ನಾವು ಹಾಕೋ ಹೊಸ ಹೊಸ ವಿಡಿಯೋಗಳು ನಿಮಗೆ ಫಸ್ಟ್ ತಲುಪ್ತಾವ. ಇಂಗ್ಲೆಂಡ್ ಒಳಗೆ ಏನಾಗತೈತಿ ಹೇಳೋಕ್ಕಿಂತ ಮೊದಲ ಇಂಗ್ಲೆಂಡ್ ಒಳಗಿರೋ ಮೇಯರ್ಗಳ ಹೆಸರು ಹೇಳ್ಕೋತ ಹೋಗ್ತಾನು. ಈ ಹೆಸರು ಕೇಳಿದ್ಮೇಲೆ ನಮ್ಮ ಕತಿ ಚಾಲು ಮಾಡೋಣ. ಲಂಡನ್ ಮೇಯರ್ ಹೆಸರ ಸಾದಿಕ್ ಖಾನ್, ಬರ್ಮಿಂಗ್ಹ್ಯಾಮ್ ಮೇಯರ್ ಹೆಸರ ಜಾಫರ್ ಇಕ್ಬಾಲ್, ಲೀಡ್ಸ್ ಮೇಯರ್ ಹೆಸರ ಅಕ್ಸರ್ ಖಾನ್, ಬ್ಲ್ಯಾಕ್ ಬರ್ನ್ ಮೇಯರ್ ಹೆಸರ ಪರ್ವೇಜ್ ಅಖ್ತರ್, ಶೆಫೀಲ್ಡ್ ಮೇಯರ್ ಹೆಸರ ಮ್ಯಾಜಿಡ್, ಆಕ್ಸ್ಫರ್ಡ್ ಮೇಯರ್ ಹೆಸರ ಲುಬ್ನಾ ಅರ್ಷದ್, ಲುಟಾನ್ ಮೇಯರ್ ಹೆಸರ ತಹಮೀನಾ ಸಲ್ಮಾನ್, ಓಲ್ಡಮ್ the mayor ಹೆಸರ ಜಹೀದ್ ಚೌಹಾನ್, ರಾಬ್ಡೆಲ್ ಮೇಯರ್ ಹೆಸರ ಶಕೀಲಿ ಅಹ್ಮದ್. ಇದು ಇಂಗ್ಲೆಂಡಿನ ಇವತ್ತಿನ ಪರಿಸ್ಥಿತಿ. ಅಲ್ಲಿರೋ ಮೇಯರ್ಗಳೆಲ್ಲ ಒಂದು ಧರ್ಮಕ್ಕೆ ಸೇರಿದವರು. ಯಾವ ಧರ್ಮ ಅಂತ ಬಾಯ್ಬಿಟ್ಟು ಹೇಳ್ಬೇಕೇನ್ರಿ? ಮುಂದೆ ಕತಿ ಭಾಳ ಐತಿ, ಹಂಗ ಹಂಗ ಹೇಳ್ಕೊತ ಹೋಗ್ತಾ ನಿಮಗ ಗೊತ್ತಾಕೈತಿ. ಹೆಸರು ಕೇಳಿದ್ರೆ ಈಗ ಗೊತ್ತಾಗಿರ್ತೈತಿ ನಿಮ್ಗ. ಇಂಗ್ಲೆಂಡ್ ಪಾಪ್ಯುಲೇಷನ್ 6.6 ಕೋಟಿ, 6 ಕೋಟಿ 60 ಲಕ್ಷ ಮಂದಿ ಅದಾರ. ಅದು ಕ್ರಿಶ್ಚಿಯನ್ ದೇಶ. ಅಲ್ಲಿರೋ ರಾಜ ಕ್ರಿಶ್ಚಿಯನ್ ರಾಜ, ಕ್ರಿಶ್ಚಿಯನ್ ಧರ್ಮವನ್ನ ನಂಬಿ ಅನುಸರಿಸ್ಕೊಂಡು ಹೋಗೋ ರಾಜ. ಅಲ್ಲಿರೋ PM ಕೂಡ ಕ್ರಿಶ್ಚಿಯನ್. PM ಓತು ತಗೋಬೇಕಾದ್ರ, ಪ್ರಮಾಣ ವಚನ ತಗೋಬೇಕಾದ್ರ ಕ್ರಿಶ್ಚಿಯನ್ ಧರ್ಮದ ರೀತಿಯಲ್ಲೇ ಆಗ್ತೈತಿ. ರಾಜನ ಪಟ್ಟಾಭಿಷೇಕ ಕೂಡ ಕ್ರಿಶ್ಚಿಯನ್ ಧರ್ಮದ ರೀತಿಯಲ್ಲೇ ನೆರವೇರ್ತೈತಿ. ಆದ್ರ ಈಗ ಇಂಗ್ಲೆಂಡ್ ಕ್ರಿಶ್ಚಿಯನ್ ಧರ್ಮ ಉಳಿಸ್ಕೊಳ್ಳೋ ದೇಶ ಆಗಿ ಉಳ್ದೈತೇನು ಅನ್ನೋ ಪ್ರಶ್ನೆ ಬಹಳ ದೊಡ್ಡದಾಗಿ ಕಾಣಕತ್ತೈತಿ. ಯಾಕೆ ಹಿಂಗೆ ಹೇಳಾಕತ್ತೀನಿ ಅಂದ್ರ ಈ ಒಂದು ಜನಸಂಖ್ಯೆ ಮಿತಿ ನೋಡ್ರಿ, ನಿಮಗ ಅರ್ಥ ಆಗ್ತೈತಿ. 6.6 ಕೋಟಿ ಕ್ರಿಶ್ಚಿಯನ್ ಇರುವಂತ ಈ ಇಂಗ್ಲೆಂಡ್ ಒಳಗ 40 ಲಕ್ಷ ಇರೋ ಮುಸ್ಲಿಮರು ತಮ್ಮ ಆಡಳಿತ ಚಾಲೂ ಮಾಡ್ಯಾರ. ಇಂಗ್ಲೆಂಡನ್ನ ಕ್ರಮೇಣವಾಗಿ ತಮ್ಮ ಹಿಡಿತದೊಳಗೆ ತಗೊಳ್ಳೋ ಎಲ್ಲಾ ಕೆಲಸದಾಗೂ ಯಶಸ್ವಿ ಆಗಕತ್ತಾರ.
ಎಕ್ಸಾಂಪಲ್ ಹೇಳ್ತೇನೆ ಕೇಳ್ರಿ. ಈಗಾಗಲೇ ಇಂಗ್ಲೆಂಡ್ ಒಳಗ 40 ಲಕ್ಷ ಮುಸ್ಲಿಮ್ರು ಇದ್ರೂನು 3000ಕ್ಕಿಂತ ಹೆಚ್ಚು ಮಸೀದಿಗಳದಾವ, 130 ಶರಿಯಾ ಕಾನೂನು ನ್ಯಾಯಾಲಯಗಳದಾವ, 50 ಶರಿಯಾ ಕೌನ್ಸಿಲ್ಗಳದಾವ. ಇದಷ್ಟೇ ಅಲ್ರಿ, ಅಲ್ಲಿ ಮೇಯರ್ಗಳು ಎಲ್ಲಾರೂ ಮುಸ್ಲಿಮ್ರಿದ್ರು. ಇಷ್ಟಕ್ಕೆ ಶಾಕ್ ಆಗ್ಬೇಡ್ರಿ. ಈಗ ಒಂದು ಹೇಳ್ತೇನೆ ಕೇಳ್ರಿ. ಇಂಗ್ಲೆಂಡ್ ಒಳಗಿರೋ ನಿರಾಶ್ರಿತ ಶಿಬಿರ ಅದಾವಲ್ಲ, ಮುಸ್ಲಿಂ ಮಯ ಆಗಿಬಿಟ್ಟಾವ. 78% ಮಹಿಳೆಯರು ಏನೂ ಕೆಲಸ ಮಾಡಲ್ದ ಸರ್ಕಾರದಿಂದ ಬರೋ ರೊಕ್ಕದಾಗ ಊಟ ಮಾಡ್ತಾರ, ಸರ್ಕಾರ ಕೊಡೋ ವಸತಿ ಒಳಗ ಅದಾರ. ಅವ್ರು ಈ ಕಡೆ ಕಡ್ಡಿ ತೆಗೆದ ಈ ಕಡೆ ಎತ್ತಿಡಂಗಿಲ್ಲ, ಆದ್ರೂ ಆರಾಮಾಗೆ ಬಾಳಾಕತ್ತಾರ. ಇನ್ನು 63% ಮುಸ್ಲಿಮ್ರು ಮಹಿಳೆ ಪುರುಷ ಸೇರಿನ ನಿರಾಶ್ರಿತ ಶಿಬಿರದೊಳಗ ಫ್ರೀ ವಸತಿ ಫ್ರೀ ಊಟ ಮಾಡ್ಕೋತ ಅದಾರ. ಅದು ಅವ್ರ ಅಷ್ಟ ಅಲ್ರಿ, 6ರಿಂದ 8 ಮಕ್ಕಳನ್ನ ತಮ್ಮ ಜೋಡಿ ಇಟ್ಕೊಂಡು ಅವ್ರಿಗೂ ಫ್ರೀ ಊಟ ಹಾಕೊಂಡು ಫ್ರೀ ವಸತಿ ಕೊಡ್ಕೊಂಡು ಅದಾರ. ಇಂಗ್ಲೆಂಡ್ ಒಳಗಿರೋ ಪ್ರತಿ ಸ್ಕೂಲ್ ಒಳಗ ಇಸ್ಲಾಂ ಪಾಠ ಕಡ್ಡಾಯ, ಕಂಪಲ್ಸರಿ ರೀ, ಕಲಿಸಾಕಬೇಕು. ಇನ್ನು ಇಂಗ್ಲೆಂಡ್ ಒಳಗ ಮೋಸ್ಟ್ ಕಾಮನ್ ನೇಮ್ ಅಂದ್ರ ಬಹಳ ಚಿರಪರಿಚಿತ, ಎಲ್ಲಾರೂ ಇಡುವಂತ ಹೆಸರು ಮೊಹಮ್ಮದ್. ಇದು ಒಂದ್ ರೀತಿ ಆದ್ರ ಇನ್ನೊಂದು ಹೇಳ್ತೀನಿ ಕೇಳ್ರಿ. ಈಗ ನಾ ಹೇಳಕತ್ತಿರೋ ಯುರೋಪದ 70 ರಾಷ್ಟ್ರಗಳ ಬಗ್ಗೆ, ಅಲ್ಲಿ ಎಲ್ಲ ಇಸ್ಲಾಂ ತನ್ನ ಬೇರನ್ನ ಹೆಂಗ ಬಿಡಾಕತೈತಿ ಅಂತ. 9/11 ಅಟ್ಯಾಕ್ ನೆನಪೈತೇನ್ರಿ, ಅಮೇರಿಕಾದಾಗ ನಡೆದಿತ್ತು 2001 ಸೆಪ್ಟೆಂಬರ್ 11ಕ್ಕ. ಅಲ್ ಖೈದಾದ 19 ಮಂದಿ ಟೆರರಿಸ್ಟ್ಗಳು 2 ವಿಮಾನಗಳನ್ನ ಹೈಜಾಕ್ ಮಾಡಿಕೊಂಡು 2001ರಾಗ ಜಗತ್ತಿನೊಳಗ ಅತಿ ಎತ್ತರದ ಟವರ್ಗಳಿದ್ವಲ್ಲ, ಸೌತ್ ಟವರ್ ಮತ್ತು ನಾರ್ತ್ ಟವರ್ ಅಂತ ಹೇಳಿ ಅಮೇರಿಕಾದಾಗ, ಅದಕ್ಕೆ ತಗೊಂಡು ಹೋಗಿ ಡಿಕ್ಕಿ ಹೊಡೆದು ಬ್ಲಾಸ್ಟ್ ಮಾಡಿ ಸರ್ವನಾಶ ಮಾಡಿಬಿಟ್ಟಿದ್ರು. ಅವಾಗ ಸರಿಸುಮಾರು 3000 ಮಂದಿ ಸತ್ತಿದ್ರು, ಸಾವಿರಾರು ಮಂದಿ ಇಂಜೂರ್ಡ್ ಆಗಿದ್ರು. ಅದಾದ್ಮೇಲೆ 2001ರಿಂದ 2024ರ ತನಕ ಸರಿಸುಮಾರು 65,000 ಇಸ್ಲಾಮಿಕ್ ಟೆರರ್ ಅಟ್ಯಾಕ್ ಆಗ್ಯಾವ. ನಿಮಗೆ ಪರ್ಫೆಕ್ಟ್ ಲೆಕ್ಕ ಹೇಳಬೇಕು ಅಂದ್ರ 64 + 600 ಇಷ್ಟು ಅಟ್ಯಾಕ್ ಆಗ್ಯಾವ. ಇದನ್ನ 100% ಟೆರರ್ ಅಟ್ಯಾಕ್ ಒಳಗೆ ಕೌಂಟ್ ಮಾಡಿದ್ರ 2% ಬ್ಯಾರೆ ಬ್ಯಾರೆ ಧರ್ಮದವರು, ಹಿಂದೂ, ಕ್ರಿಶ್ಚಿಯನ್, ಬೌದ್ಧ, ಯಹೂದಿ. ಈ 2% ಟೆರರ್ ಅಟ್ಯಾಕ್ ಈ 4 ಧರ್ಮದವ್ರ ಕಡೆಯಿಂದ ಆಗಿದ್ದು. ಅಂದ್ರೆ 2% ಏನು ಟೆರರ್ ಅಟ್ಯಾಕ್ ಆಗೈತಲ್ಲ ಅದು ಇವ್ರಿಗೆ ಸಂಬಂಧಪಟ್ಟಿದ್ದು, ಅದು ಇದಕ್ಕಿಂತ ಕಡಿಮೆನೇ ಇರಬೇಕು, ಒಂದು ಅಂದಾಜು 2%. ಇನ್ನು 98% ಟೆರರ್ ಅಟ್ಯಾಕ್ ಇಸ್ಲಾಮಿಸ್ಟ್ಗಳ ಕಡೆಯಿಂದ ಆಗೈತಿ. ಅದು ಎಷ್ಟು? 70 ರಾಷ್ಟ್ರಗಳದಾಗ ಸಾವಿರಾರು ಲಕ್ಷಾಂತರ ಸಾವಾಗ್ಯಾವ. ಒಂದೊಂದು ತನ್ನ ಕತಿ ಹೇಳ್ತಾವ ಅಟ್ಯಾಕ್ಗಳು, ಎಷ್ಟು ಮಂದಿನ ಕೊಂದು, ಏನು ಹೆಸರಲ್ಲೇ ಕೊಂದ್ರು, ಕೊಲ್ಬೇಕಾದ್ರೆ ಏನು ಉಚ್ಚಾರ ಮಾಡಿದ್ರು, ಇದೆಲ್ಲ ನಿಮಗೂ ಗೊತ್ತಿದ್ದಿದ್ದೈತಿ. ಈ ರೀತಿ ಆಗಾಕತ್ತೈತಿ ಯುರೋಪಿಯನ್ ರಾಷ್ಟ್ರಗಳ ಒಳಗ ಅಂತಂದ್ರ ಅಲ್ಲಿ ಏನು ಕಾರಣ? ಸೆಕ್ಯುಲರಿಸಮ್, ಸೋ ಕಾಲ್ಡ್ ಸೆಕ್ಯುಲರಿಸಮ್ ಅವರ ಮನಸ್ಸೊಳಗ ತಲೆ ಒಳಗ ಹೊಕ್ಕೊಂಡಿದ್ದಕ್ಕಾಗಿ ಇವತ್ತು ಅವ್ರಿಗೆ ಈ ಪರಿಸ್ಥಿತಿ ಬಂದೈತಿ. ನಮ್ಮ ಭಾರತ ಕೂಡ ಸೆಕ್ಯುಲರ್ ರಾಷ್ಟ್ರ.
ಸೊ ಮುಂದೆ ಅಷ್ಟ ಏನಾಕ್ಕೈತಿ ಅಂತ ಬಾಯ್ಬಿಟ್ಟು ನಾ ಹೇಳಬೇಕಾಗಿಲ್ಲ. ಎಷ್ಟು ಎಚ್ಚರವಾಗಿರ್ತೀವೋ ಅಷ್ಟು ಒಳ್ಳೆಯದು.